ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹದೇವಸ್ವಾಮಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದ ವಿಧಾನ ಪರಿಷತ್ ಸದಸ್ಯರಾದ ಸಿಎನ್ ಮಂಜೇಗೌಡ ನಿನ್ನೆ ಮತ್ತು ಮೊನ್ನೆಯಿಂದ ಜನ್ಮದಿನಕ್ಕೆ ಶುಭಾಶಯ ತಿಳಿಸಿದ ಎಲ್ಲರಿಗೂ ಧನ್ಯವಾದಗಳು ತಾಯಿ ಚಾಮುಂಡೇಶ್ವರಿ ತಮ್ಮೆಲ್ಲರ ಆಶೀರ್ವಾದದಿಂದ ವಿಧಾನಪರಿಷತ್ ಸದಸ್ಯನಾಗಿ ಇಂದು ಅರವತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೇನೆ ಎಂದರು ನಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ತೊಂದರೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಬಗೆಹರಿಸುವಂತಹ ಕೆಲಸವನ್ನು ಮಾಡುತ್ತಾ ಬಂದಿದ್ದೇನೆ ಈ ಬಾರಿ ಹೆಚ್ಚಿನ ಜವಾಬ್ದಾರಿ ಇದೆ ಎಂಎಲ್ ಸಿ ಎಂದರೆ ಹಿರಿಯರ ಮನೆ ಚಿಂತಕರ ಚಾವಡಿ ನನಗೂ ಸಹ ಅರವತ್ತು ವರ್ಷ ಹಿರಿಯ ನಾಗರಿಕನಾಗಿದ್ದೇನೆ ಹಿರಿಯ ನಾಗರಿಕರಿಗೆ ಅತಿ ಹೆಚ್ಚಿನ ಸೌಲಭ್ಯ ಹಾಗೂ ಹಲವಾರು ವಿಧಿವೆಯರಿಗೆ ವೇತನ ಬರುತ್ತಿಲ್ಲ ಅದನ್ನು ಸರ್ಕಾರದ ಗಮನಕ್ಕೆ ತರುತ್ತೇನೆ ಎಂದು ಹೇಳಿದರು ನನಗೆ ಎಲ್ಲರೂ ಕೂಡ ಅವ್ರ ಬರ್ತಡೇನ ಅವ್ರ ಮಕ್ಕಳ ಬರ್ತಡೇನ ಆಚರಣೆ ಮಾಡತಕ್ಕಂಥದ್ದನ್ನು ನಾವು ನೋಡಿದ್ದೀವಿ ಇವತ್ತು ಇವರೆಲ್ಲರೂ ಬಂದು ನನಗೆ ವಿಶ್ ಮಾಡ್ತವ್ರೆ ಅಂದರೆ ನಾನು ಕೂಡ ಅವರಲ್ಲಿ ಹಿರಿಯವರಿಗೆ ಮಗನಾಗಿ ಕಿರಿಯವ್ರಿಗೆ ಅಣ್ಣನಾಗಿ ನನಗಿಂತ ಇರೋರಿಗೆ ಒಬ್ಬ ತಮ್ಮನಾಗಿ ಆ ಒಂದು ಮಾಡಿದಂಥ ಆಶೀರ್ವಾದಗಳನ್ನು ಅತ್ಯಂತ ವಿನಯವಾಗಿ ನಾನು ಸ್ವೀಕರಿಸ್ಕೊಂಡಿದ್ದೇನೆ ನಾನು ವೇರಿ ಫಸ್ಟ್ ಮಾಧ್ಯಮ ಮುಖಾಂತರ ಹೇಳಿದ್ದೇನೆಂದರೆ ನಿನ್ನೆ ಮತ್ತು ಮೊನ್ನೆ ಸಾವಿರಾರು ಜನ ಸ್ನೇಹಿತರು ನನಗೆ ಜನ್ಮದಿನದ ಶುಭಕಾಮನೆಗಳನ್ನ ತಿಳಿಸ್ಲಿಕ್ಕೆ ಫೋನ್ ಮಾಡಿದರು ಫೋನ್ನ ಏಕೆಂದರೆ ಮಾತಾಡೋಂಗಿರಲಿಲ್ಲ ಚಿಕ್ಕದೊಂದು ಆಪರೇಷನ್ ಆಗಿದೆ ಮಾತಾಡಲಿಲ್ಲ ಅವ್ರಿಗೆ ಮೊದಲನೇದಾಗಿ ನಾನು ಬೇಜಾರು ಮಾಡ್ಕೋಬೇಡಿ ಅಂತ ಕೇಳ್ಕೊಡ್ತೇನೆ ಮತ್ತು ಅವರಿಗೆಲ್ಲ ನೀವು ವಿಶ್ ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತೇನೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನನ್ನ ತಾಯಿಯ ಆಶೀರ್ವಾದ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇವತ್ತು ಐವತ್ತು ಒಂಬತ್ತರಿಂದ ಅರವತ್ತನೇ ವರ್ಷಕ್ಕೆ ಕಾಲಿಟ್ಟು ನಿಮ್ಮೆಲ್ಲರ ಆಶೀರ್ವಾದದಂತೆ ಒಬ್ಬ ಶಾಸಕನಾಗಿ ಇವೆಲ್ಲ ಮಾಡಿದ್ದೀರಿ ನಾನು ಒಂದು ತೀರ್ಮಾನ ಮಾಡಿಕೊಳ್ತಕ್ಕಂಥದ್ದು ಬರತಕ್ಕಂಥ ಈ ಸದನದಲ್ಲಿ ಏನಿವತ್ತು ನನ್ನ ಜನ ಆಯ್ಕೆ ಮಾಡಿದ್ದಾರೆ ಗ್ರಾಮೀಣ ಪ್ರದೇಶದ ಇರತಕ್ಕಂಥ ಕೆಲವು ತೊಂದರೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಅದನ್ನು ಬಗೆಸ್ತಕ್ಕಂಥ ಒಂದು ಕೆಲಸವನ್ನು ಫಸ್ಟು ಈ ಸರಿ ಮಾಡ್ತೇನೆ ನಾನು ಇದುವರೆಗೆ ಮಾಡ್ಕೊಂಡು ಬಂದಿದ್ದೀನಿ ಈ ಸರಿ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿಗಳು ಏಕೆಂದರೆ ಎಮ್ ಎಲ್ ಸಿ ಅಂದರೆ ಹಿರಿಯರ ಮನೆ ಚಿಂತಕರ ಚಾವಣಿ ಒಬ್ಬ ಅರುವತ್ತಾಗಿರೋದ್ರಿಂದ ಈಗ ನಾನು ಒಬ್ಬ ಗಿರಿ ಮನುಷ್ಯನಾಗಿ ಸೀನಿಯರ್ ಸಿಟಿಜನ್ ನೆಕ್ಸ್ಟ್ ಇಯರ್ ಆಗಿರೋದ್ರಿಂದ ಇದರ ಬಗ್ಗೆ ಸೀನಿಯರ್ ಸಿಟಿಜನ್ಗಳ ಬಗ್ಗೆ ಕೂಡ ಅತಿ ಹೆಚ್ಚಿನ ಒಂದು ಅವರು ಸಿಗತಕ್ಕಂಥ ಸೌಲಭ್ಯಗಳು ಹಲವಾರು ವಿಧಿಯರಿಗೆ ಇದೋ ವೇತನ ಬರ್ತಾ ಇಲ್ಲ ನನ್ನ ತಾಯಂದಿರಿಗೆ ಅದರ ಬಗ್ಗೆ ಹೆಸರಿ ಸರ್ಕಾರದ ಗಮನವನ್ನು ಬಹಳ ಮುಖ್ಯವಾಗಿ ಸೆಳೆಯುತ್ತೇನೆ ನನಗೆ ಯಾರ್ಯಾರು ವಿಶ್ ಮಾಡಿದ್ದಾರೆ ನನಗೆ ಯಾರ್ಯಾರು ಕೂದ್ ಜಾಗದಲ್ಲೇ ನನಗೆ ಶುಭವನ್ನು ಕೋರಿದ್ದಾರೆ ತಾಯಿ ಚಾಮುಂಡೇಶ್ವರಿ ಅವರಿಗೆ ನಮ್ಮ ಮಾಧ್ಯಮದ ಮಿತ್ರರಿಗೆ ಎಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಶಕ್ತಿ ಕೊಡಲಿ ಒಳ್ಳೆಯದನ್ನು ಮಾಡಲಿ ಅವರ ಆರೋಗ್ಯ ಆಯಸ್ಸು ಐಶ್ವರ್ಯ ಅವ್ರಿಗೂ ಕೂಡ ಅಧಿಕಾರದ ಒಂದು ಏನಿದ್ದಾರೆ ಅದಕ್ಕಿಂತ ಮೇಲ್ ದರ್ಜೆಗೆ ಹೋಗಲಿ ಅಂತೇಳಿ ತಾಯಿ ವಿಶೇಷವಾಗಿ ಸಾಮಾಜಿಕ ಕಾರ್ಯ ಏನಾದರೂ ಬೇಡ್ಕೊಳ್ತೀನಿ ನಾವು ದಿನ ಬೆಳಗ್ಗೆ ಸಾಮಾಜಿಕ ಕಾರ್ಯಕ್ರಮ ಮಾಡ್ತೇನೆ ವಿಶೇಷವಾಗಿ ಏನು ಮಾಡಕ್ಕೆ ಹೋಗಲ್ಲ ನಾನು ಯಾಕೆಂದರೆ ದಿನ ಬರ್ತಾ ಇರ್ತಾರೆ ದಿನ ಮಾಡ್ತೇನೆ ಇರ್ತೇನೆ ಅದಕ್ಕೇನು ವಿಶೇಷ ಏನಿಲ್ಲ ಜನ್ಮದಿನ ಅರವತ್ತು ವರ್ಷ ಆಯಿತು ಅರವತ್ತೊಂಬತ್ತು ಅರವತ್ತೆರಡು ಬರ್ತದೆ ಹಿಂಗೆ ಬರ್ತಾ ಇರ್ತದೆ ಬಟ್ ಆದರೆ ಸೇವೆ ಮಾಡ್ತಕ್ಕಂಥ ಅವಕಾಶ ಯಾವಾಗಲೂ ಸಿಗಲ್ಲ ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ನಾನು ಸಿಕ್ಕಿರ್ತಕ್ಕಂಥ ಏನು ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕು ನಾನು ಬೆಳಿಗ್ಗೆ ಎದ್ದು ಅಷ್ಟೇ ಅದರ ಮಲಗಬೇಕು ಅಷ್ಟೇ ಐ ವಾಂಟ್ ಟು ಲೀವ್ ದ ಮಾರ್ಕ್ ಹಾಗಲ್ಲ ಸರ್ ಕೆಲವು ರಾಜಕಾರಣಿಗಳು ಇದನ್ನು ಪಡ್ಕೊಳ್ಳೋದು ಜಾಸ್ತಿ ಹಾಗಾಗಿ ನೋಡಿ ಒಂದು ಹೇಳ್ತೀನಿ ನಾನು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹುಟ್ಟಿದ್ದೀನ ಬೇಕು ಅಂತ ಇಲ್ಲ ನೀವು ಗಮನಿಸ್ತಾ ಇದ್ದೀರಿ ನನಗೆ ಬರತಕ್ಕಂಥ ಅನುದಾನವನ್ನು ನಾನು ಯಾವಾಗಲೂ ಶಾಲೆಗಳಿಗೆ ಕೊಡ್ತಾ ಇದ್ದೀನಿ ಕುಡಿಯೋ ನೀರಿಗೆ ಕೊಡ್ತಾ ಇದ್ದೀನಿ ಅದನ್ನು ಬಿಟ್ಟು ನಾನು ಯಾವ್ದಕ್ಕೂ ಇಲ್ಲ ನೋಡಿರ್ಬೇಕು ನೀವು ಯಾಕೆ ಎಜುಕೇಷನ್ ಆ್ಯಂಡ್ ವಾಟರ್ ಎಲ್ತ್ ಮತ್ತು ಸಮಾಜ ಇದೇ ರೀತಿ ನಾನು ಯಾವಾಗಲೂ ಮಾಡ್ತೀನಲ್ಲ ಅದನ್ನು ಮಾಡ್ತೀನಿ ಇವತ್ತು ಸುಮಾರು ಕಡೆಯಲ್ಲಿ ಕೆ ಆರ್ ಆಸ್ಪತ್ರೆಯಲ್ಲಿ ಊಟ ವ್ಯವಸ್ಥೆ ಮಾಡಿದ್ದಾರಂತೆ ರೋಗಿಗಳಿಗೆ ಅಲ್ಲಿ ಹೋಗ್ತೀನಿ ಅದು ನಾನು ಮಾಡಿ ಅಂತ ಹೇಳಿಲ್ಲ ಮಾಡ್ತವ್ರೆ ಭಾಗವಹಿಸ್ತೀನಿ ಯಾರು ಬಂದರೂ ಯಾವತ್ತ ನನ್ನ ಮನೆ ಬಾಗಿಲು ತೆಗೆದ್ರೆ ಜನ ಬರ್ತಾರೆ ನಾನು ಅವ್ರ ಜೊತೆಗೆ ಯಾವ್ದು ಇರ್ತೀನಿ ಅವರಲ್ಲಿ ಒಂದಾಗಿ ಹೋಗ್ತೀನಿ ನಾನು ನನ್ನಲ್ಲಿ ಒಂದಾಗದ ಆಗೋದಬೇಡಿ ಅವರು ಅಂಬೇಡ್ಕರ್ ಅವರು ಹೇಳಿದಾರಲ್ಲ ಯಾವಾಗಲೂ ನೀನು ಅರ್ಜಿ ಕೊಡೋ ಜಾಗದಲ್ಲಿ ಕೂತ್ಕೊಳ್ಳೋಕ್ಕಿಂತ ಅರ್ಜಿ ಈಸ್ಕೊಳ್ಳೋ ಜಾಗದಲ್ಲಿ ಕೂತ್ಕೊಂಡಾಗ ಅರ್ಜಿ ಕೊಡೋದು ಘನತೆ ಗೊತ್ತಾಗುತ್ತೆ ಅವ್ನ ಕಷ್ಟ ಅಂತ ಹೇಳ್ತಾರಲ್ಲ ಅದು ಒಂದು ಗಾಂಧೀಜಿ ಇವರು ನಮ್ಮ ಅಂಬೇಡ್ಕರ್ ಅವರು ಒಂದು ಹೇಳ್ತಾ ಇದ್ರು ಯಾವಾಗಲೂ ಅವರು ಮಂತ್ರಿ ಆಗಿದ್ದಕ್ಕಂಥ ಸಮಯದಲ್ಲಿ ಕಚೇರಿಯಿಂದ ಹೊರಗಡೆ ಬಂದು ಯಾರಾದರೂ ಸಾರ್ ಅಂತಂದರೆ ಬಂದು ಮನೆಗಿಂತ ಕರ್ಕೊಂಡು ಹೋಗರಂತೆ ಊಟ ಮಾಡ್ತಾ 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 ಊಟನೂ ಮಾಡ್ಸಾರಂತೆ ಅವ್ರು ಕೇಳೋರಂತೆ ಏನು ವಿಷಯ ಅಂತ ಕೇಳೋರಂತೆ ಯಾಕೆಂದರೆ ಅವ್ರ ಸಮಯಕ್ಕೆ ಭಾಳ ಬೆಲೆ ಕೊಡ್ತಾಯಿದ್ರು ಸಮಯ ಹಾಗೆಯೇ ಗಾಂಧೀಜಿಯವ್ರ ಥರ ಬೀದಿ ಕಸನಾದರೂ ಗುಡ್ಸು ಅಚ್ಚುಕಟ್ಟಾಗಿ ಗುಡ್ಸು ಅಂತ ಹೇಳ್ತಾರಲ್ಲ ಹಂಗೆ ನಾನು ಏನೇ ಜವಾಬ್ದಾರಿ ಕೊಟ್ಟರು ಜನಗಳು ಏನೇ ಹೇಳಿದ್ರು ಆ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತೀನಿ ಐ ಕ್ಲೈಮಿಂಗ್ ರೈಟ್ಸ್ ಬಿಫೋರ್ ದ್ಯಾಟ್ ಡೂ ಮೈ ವರ್ಕ್ ಆಫ್ಟರ್ ಕ್ಲೈಮ್ ವರ್ಕ್ ಫಸ್ಟ್ ಡೂ ಯುವರ್ ಡ್ಯೂಟಿ ದೆನ್ ಫೈಟ್ ಯುವರ್ ರೈಟ್ಸ್ ಥ್ಯಾಂಕ್ ಯು Thank